ನಮಸ್ತೆ ಹರ್ಷ ಸರ್, ಹೇಗಿದ್ದೀರಾ ಸರ್? ಸರ್ ಲೈಕ್ ಮಾಡಿ ಲೈವ್ಗೆ, ಲೈವಲ್ಲಿದ್ದರೆ ಒಂಚೂರು ಲೈಕ್ ಮಾಡಿ ದಯವಿಟ್ಟು. ಹೇಗಿದ್ದೀರಾ ಸರ್? ನಮಸ್ತೆ, ಅರುಣೋದಯ ಚಾನಲ್ಗೆ ಸ್ವಾಗತ. ಯಾರಿಗಾದರೂ ಜ್ಯೋತಿಷ್ಯದ್ದು ಕನ್ಸಲ್ಟೇಷನ್ ಬೇಕು ಅಂದರೆ ಡೇಟ್ ಆಫ್ ಬರ್ತ್ ಸೆಂಡ್ ಮಾಡಿ. ಹೇಳಿ ಹರ್ಷ ಸರ್. ಫೈನ್ ಸರ್, ಚೆನ್ನಾಗಿದ್ದೀನಿ. ನಮಸ್ತೆ, ಲೈವ್ಗೆ ಲೈಕ್ ಮಾಡಿ ದಯವಿಟ್ಟು. ಆ್ಯಂಡ್ ಯಾರಿಗಾದರೂ ಅಸ್ಟ್ರಾಲಜಿ ಕನ್ಸಲ್ಟೇಷನ್ ಯಾರನ್ನ ಕೇಳಬೇಕೋ, ಎಷ್ಟು ದುಡ್ಡು ತೊಗೊತಾರೋ, ಎಷ್ಟು ಫೀಸ್ ಕೇಳ್ತಾರೋ ಅಂತಕ್ಕಂತಹ ಡೌಟ್ ಇದ್ದರೆ ಅದಕ್ಕೆ ನಾನು ಲೈವ್ ಬರ್ತಾ ಇದ್ದೀನಿ. ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸಿದ್ರೆ ನಾನು ಪ್ರಿಡಿಕ್ಷನ್ ಕೊಡ್ತೀನಿ. ನಮಸ್ತೆ ಎಲ್ಲರಿಗೂ ಕೂಡ, ಲೈಕ್ ಮಾಡಿ ದಯವಿಟ್ಟು. ಅಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಲೈವಲ್ಲೇ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಎಲ್ಲಿ ಹುಟ್ಟಿದ್ದೀರಾ ಅಂತ ಕಳಿಸಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಲಾಸ್ಟಿಗೆ ಏನು ರೆಮಿಡೀಸ್ ಅಂತ ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ ಅಷ್ಟೇ. ಹರ್ಷ ಸರ್, ಯಾರ್ದದು? ಯಾರ್ದು sir date of birth? Sir ಯಾರ್ದು ಡೇಟ್ ಆಫ್ ಬರ್ತು?
ಲೈವಲ್ಲಿ ಯಾರಿದ್ದೀರಾ ಲೈಕ್ ಮಾಡಿ. ಆಸ್ಟ್ರಾಲಜಿದು ಏನಾದರೂ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಇದು ಮಾಡ್ಕೊಳ್ಳಿ. ಸಾರಿ, ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ನ ಕಳಿಸಿ. ಲೈವಲ್ಲಿ ಯಾರಿದ್ದೀರಾ? ಬೇರೆ ಡೇಟ್ ಆಫ್ ಬರ್ತ್ ಕಳಿಸಿ ಯಾರಾದಿದ್ರೆ. ಲೈವ್ಗೆ ಲೈಕ್ ಮಾಡಿ. 14 ಡಿಸೆಂಬರ್ 1982, 2:30 ಬೆಳಗಿನ ಜಾವ. ಸೊ ಲೈವಲ್ಲಿ ಬರ್ತಾ ಇದ್ದೀರಲ್ವಾ, ಸೊ ನಿಮ್ಗೆ ಏನಾದರೂ ಆಸ್ಟ್ರಾಲಜಿದು ಏನಾದರೂ ಕನ್ಸಲ್ಟೇಷನ್ ಬೇಕು ಅಂದರೆ ಇಲ್ಲೇ ತೊಗೊಳ್ಳಿ, ತೊಂದರೆ ಇಲ್ಲ, ಲೈವಲ್ಲಿ ಬರ್ತಾ ಇರ್ತೀನಿ. ಸೊ ಡೇಟ್ ಆಫ್ ಬರ್ತ್ ಕಳಿಸಿದ್ರೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸರ್ ವಿಜಯ್ ಸರ್ ಹಾಯ್, ಹೇಗಿದ್ದೀರಾ? ಲೈವಲ್ಲಿ ಬರ್ತಾ ಇರೋ ಉದ್ದೇಶನೇ ಎಲ್ಲರಿಗೂ ಕೂಡ ಆದಷ್ಟು ಹೆಲ್ಪ್ ಆಗುತ್ತೇನೋ ಅಂತ ಒಂದು ಉದ್ದೇಶಕ್ಕೋಸ್ಕರ ಬರ್ತಾ ಇದ್ದೀನಿ. ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಇದನ್ನು ಕಳಿಸ್ಕೊಡಿ. ವಿಜಯ್ ಸರ್ ಅವ್ರ ಹರ್ಷ ಸರ್ದು ಒಬ್ಬರೇ ಒಬ್ಬರು ಇದೆ, ಅದೊಂದು ಸ್ವಲ್ಪ ನೋಡಿಬಿಟ್ಟು ನಾನು ನಿಮಗೆ ನಿಮ್ಮ ಕಡೆ ಬರ್ತೀನಿ. ಒಂದೆರಡು ನಿಮಿಷ ಅಷ್ಟೇ, ಬೇಗ ಬೇಗ ಮುಗಿಸ್ಕೊಟ್ಬಿಡ್ತೀನಿ. ಮಂಡ್ಯ. ಹರ್ಷ ಸರ್ ಇದ್ದೀರಾ? 1982. ಹರ್ಷ ಸರ್ ಇದ್ದೀರಾ ತಾವು? ಹಾಯ್ ಅರವಿಂದ್ ಸರ್, ಹೇಗಿದ್ದೀರಾ ಸರ್? ಹರ್ಷ ಸರ್ ನಿಮ್ಮದು ಓಕೆ ಓಕೆ ಅರವಿಂದ್ ಸರ್ ಚೆಕ್ ಮಾಡ್ತೀನಿ. ಹರ್ಷ ಸರ್ ಇದ್ದೀರಾ ಸರ್? ಅವ್ರದ್ದು ನಿಮ್ಮ ಮಿಸ್ ಮೇಡಮ್ ಅವ್ರದ್ದು ತುಲ ಲಗ್ನ ಆಗುತ್ತೆ ಮತ್ತು ವೃಶ್ಚಿಕ ರಾಶಿ ಆಗುತ್ತೆ.
ಮೇಡಮ್ ಅವ್ರದ್ದು ಅವರ ಸೋದರರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರುತ್ತೆ. ಲಗ್ನದಲ್ಲಿ ಶನಿ ಇರೋದು ತುಂಬ ಒಳ್ಳೇದಿದೆಯಲ್ಲ ಸರ್. ಎಕ್ಸಾಲ್ಟೆಡ್ ಕುಜನು ಕೂಡ ಎಕ್ಸಾಲ್ಟೆಡ್ ಆಗಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ನಿಮಗೆ ಸ್ವಲ್ಪ ಮನೆಯಲ್ಲಿ ವಾಸ್ತು ದೋಷ ತೋರಿಸ್ತಾ ಇದೆ. ಇವ್ರ ಜಾತಕದಲ್ಲೂ ಕೂಡ ವಾಸ್ತು ದೋಷ ತೋರಿಸ್ತಾ ಇದೆ. ಮಿಕ್ಕಿದ್ದೆಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ತುಂಬ ನಿಧಾನವಾಗಿರ್ತಾರೆ ಅವರು, ತುಂಬ ನಿಧಾನವಾಗಿ ಮಾತಾಡ್ತಕ್ಕಂಥವ್ರು, ನಿಧಾನವಾಗಿ ಏನೇ ಇದ್ರೂ ಕೂಡ ನಿಧಾನವಾಗಿ ಯೋಚನೆ ಮಾಡಿ ಮಾತಾಡ್ತಾರೆ. ಸೊ ಅವ್ರ ಹತ್ರ ಮಾತಾಡೋಕೆ ಕಷ್ಟ ಆಗುತ್ತೆ. ಸೊ ಆ ಥರ ಇರ್ತಾರೆ. ಕರೆಕ್ಟಾ ಸರ್? ಹರ್ಷ ಸರ್, ಬೇಗ ಬೇಗ ರಿಪ್ಲೈ ಮಾಡಿ, ಟೈಮ್ ಇಲ್ಲ. ಕರೆಕ್ಟಾ ಸರ್ ಹರ್ಷ ಸರ್? ತುಲಾ ಲಗ್ನ ಆಗುತ್ತೆ. ಲಗ್ನದಲ್ಲಿ ಶನಿ ಇರೋದು, ಪಂಚಮಾಧಿಪತಿ ಚತುರ್ಥಾಧಿಪತಿಯಾಗಿ ಲಗ್ನದಲ್ಲಿ ಇರೋದು ತುಂಬಾನೇ ಒಳ್ಳೇದಿರುತ್ತೆ ಅವ್ರದ್ದು. ಹೌದಾ? ಕರೆಕ್ಟ್. ತುಂಬ ನಿಧಾನವಾಗಿ ಯೋಚನೆ ಮಾಡಿ ಮಾತಾಡ್ತಾರೆ. ಬಟ್ ಸೋದರರ ಜೊತೆ ಭಿನ್ನಾಭಿಪ್ರಾಯ ಇರುತ್ತೆ. ಎಜುಕೇಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಬಂದಿರೋ ಚಾನ್ಸಸ್ ಇರುತ್ತೆ. ಬಟ್ ನಿಮ್ಮ ಒಂದು ಅವರ ಒಂದು ಅದೃಷ್ಟ ಏನಪ್ಪಾ ಅಂದರೆ ಗುರು ಅಸ್ತಂಗತ ಆಗಿಲ್ಲ, ತುಂಬ ಒಳ್ಳೇದಿದೆ ಜಾತಕ, ಏನು ತೊಂದರೆ ಇಲ್ಲ. ಮೇನ್ ಲಗ್ನದಲ್ಲಿರ್ತಕ್ಕಂತಹ ಶನಿ ತುಂಬ ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿದೆ. ಮತ್ತೆ ಇವಾಗ ವೃಶ್ಚಿಕ ರಾಶಿ ಇನ್ಮೇಲೆ ಚೆನ್ನಾಗಿದೆ. ನಿಮ್ಮದು ನಾನು ನಿನ್ನೆ ಜಾತಕ ನೋಡಿದ್ನಲ್ವಾ, ಸೊ ನಿಮ್ಮದು ಕೂಡ ಚೆನ್ನಾಗಿದೆ, ಇವ್ರದ್ದು ಕೂಡ ಚೆನ್ನಾಗಿದೆ, ತೊಂದರೆ ಏನೂ ಇಲ್ಲ. ವಿಜಯ್ ಸರ್ ಇದ್ದೀರಾ? ಲೈವಲ್ಲಿ ಇರೋರು ಸ್ವಲ್ಪ ಲೈಕ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. 12. ವಿಜಯ್ ಸರ್ ಇದ್ದೀರಾ? ವಿಜಯ್ ಸರ್ ಇದ್ದರೆ ಮೆಸೇಜ್ ಮಾಡಿ. ಸರ್ ವಿಜಯ್ ಸರ್ ಎಲ್ಲಿ ಹುಟ್ಟಿರೋದು ನೀವು? ಯಾವ ಊರಲ್ಲಿ ಹುಟ್ಟಿರೋದು ಸರ್? ಇದೆ ಮನೆ ಕಟ್ಟೋ ಯೋಗ ಇದೆ. ಸುಬ್ರಹ್ಮಣ್ಯ ಅಥವಾ ಭೂ ವರಾಹ ಸ್ವಾಮಿಗೆ ಹೋಗಿ ಬನ್ನಿ Harsha sir. Sir Vijay sir ಯಾವ ಊರಲ್ಲಿ ಹುಟ್ಟಿರೋದು ನೀವು? ವಿಜಯ್ ಸರ್ ಲೈಕ್ ಮಾಡಿ. ಹಾಗೆ ನಾಗದರ್ಶಿತ್ ನಮಸ್ತೆ ಸರ್. ನಿಯರ್ ಬಳ್ಳಾರಿನಾ? Okay okay okay, Basavapura. Okay sir. ಕರ್ಕಾಟಕ ಲಗ್ನ ಆಗುತ್ತೆ, ಧನುಸು ರಾಶಿ ಆಗುತ್ತೆ.
ಹೌದು, ಚತುರ್ಥ ಸ್ಥಾನದಲ್ಲಿ ಸಪ್ತಮಾಧಿಪತಿ ಎಕ್ಸಾಲ್ಟೆಡ್. ಸರ್, ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ತಾನೇ? Marriage related somewhat disturbances is showing in your horoscope. ಹಾಂ, ಮೇನ್ ಮದುವೆ ಜೀವನದಲ್ಲಿ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ, ಕರೆಕ್ಟಾ? ನೆಕ್ಸ್ಟ್ ಬಂದ್ಬಿಟ್ಟು ಮನೆ ಕಡೆನೂ ಕೂಡ ಸ್ವಲ್ಪ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರೋ ಚಾನ್ಸಸ್ ಇರುತ್ತೆ, ಲಿಟಲ್ ಬಿಟ್. ಎಸ್, ನಿಮಗೆ ಮೇನ್ ಬಂದ್ಬಿಟ್ಟು ಅಮಾತ್ಯಕಾರಕ ಗುರು ಆಗ್ತಾರೆ. ಗುರು ಈಸ್ ಯಾ ಗುರು ಕೂಡ ಪಂಚಮ ಸ್ಥಾನದಲ್ಲಿ ಗುರು ಚಾಂಡಾಳ ದೋಷಕ್ಕೆ ಗುರಿ ಆಗಿಲ್ಲ, ಪೂರ್ತಿ ಏನು ಗುರಿ ಆಗಿಲ್ಲ, ಸ್ವಲ್ಪ ಉತ್ತಮ. ಬಟ್ ಜಾಬ್ ರಿಲೇಟೆಡ್ ತೊಂದರೆ ಇಲ್ಲ. ಆಮೇಲೆ ಸರ್, ನೀವೇನಾದರೂ out of country, out of ಸ್ಟೇಟ್ಗೆ ಏನಾದರೂ ಹೋಗಿ ಬಂದಿದ್ರಾ? ಅಲ್ಲ, ಬಿಸ್ನೆಸ್ ಮಾಡ್ತಿದ್ರಾ? ಓಕೆ, ಪಕ್ಕಕ್ಕೆ ಇಟ್ಬಿಡಿ. ಒಟ್ಟು ಬಿಸ್ನೆಸ್ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ಜಾಬ್ ರಿಲೇಟೆಡ್ ಏನಾದರೂ ಔಟ್ ಆಫ್ ಕಂಟ್ರಿ ಅಥವಾ ಔಟ್ ಆಫ್ ಸ್ಟೇಟ್ಗೆ ಹೋಗಿ ಬಂದಿರೋ ಚಾನ್ಸಸ್ ಇದೆ ನೋಡಿ. ಹಾಂ, ಎಸ್ ಸರ್, ಪ್ರೆಸೆಂಟ್ ನಡೀತಾ ಇರೋ ದಶಾಭುಕ್ತಿ ಚಂದ್ರ ಮಹಾದಶ ಶುಕ್ರ ಭುಕ್ತಿ, ಮಹಾಲಕ್ಷ್ಮಿ ಪೂಜೆ. ಹೌದು, ಔಟ್ ಆಫ್ ಸ್ಟೇಟು ಮುಂಬರುವ ದಿನಗಳಲ್ಲಿ ಔಟ್ ಆಫ್ ಕಂಟ್ರಿ ಕೂಡ ಇದೆ. ಚಂದ್ರ ಮಹಾದಶ ಶುಕ್ರ ಭುಕ್ತಿಗೆ ಲಕ್ಷ್ಮೀ ಪೂಜೆ ಮಾಡಿಸ್ಕೊಳ್ಳಿ. ಗೊರವೇನಹಳ್ಳಿ ಮಹಾಲಕ್ಷ್ಮಿ ಆಗಿರ್ಬೋದು, ನಿಮಗೆ ಫೇಮಸ್. ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಲಕ್ಷ್ಮೀ ದೇವಸ್ಥಾನ ಇದ್ದರೆ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಲಕ್ಷ್ಮಿಗೆ ಅರಿಶಿನ ನೀರಿನಲ್ಲಿ ಅಭಿಷೇಕ ಯಥೇಚ್ಛವಾಗಿ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಂದು 9 ಶುಕ್ರವಾರ ಮಾಡಿಸ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಓದೋದಕ್ಕೆ ಪ್ರಯತ್ನ ಪಡಿ ಸರ್, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಸರ್, ಸ್ತ್ರೀಯಿಂದ ನಿಮಗೆ ಹಣ ಏನಾದರೂ ವೇಸ್ಟ್ ಖರ್ಚಾಗಿದೆಯಾ? ಸ್ತ್ರೀಯಿಂದ ನಿಮ್ಗೇನಾದರೂ ಹಣದ ವಿಚಾರದಲ್ಲಿ ತೊಂದರೆ ಆಗಿರುತ್ತೆ ನೋಡಿ, ಕರೆಕ್ಟಾ? ಕರೆಕ್ಟಾ? ಸ್ತ್ರೀಯಿಂದ ಧನ ನಷ್ಟ ಏನಾದರೂ ಆಗಿತ್ತಾ? ನೋ. ಬಟ್ ಚಂದ್ರ ಮಹಾದಶ ನಡೀತಾ ಇದೆ, ಸ್ವಲ್ಪ ಚಂದ್ರನಿಗೂ ಕೂಡ ಶಾಂತಿ ಮಾಡಿಸ್ಕೊಂಡು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಲೈಕ್ ಮಂತ್ರ ಬರುತ್ತೆ, ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭಿಮಂ ನಮಾಮಿ ಶಿಶಿನಂ ಚಂಬೋರ್ಮುಕಟ ಭೂಷಣಂ ಓಂ ನಮ ಚಂದ್ರಗ್ರಹ ದೇವತಾಭ್ಯೋ ನಮಃ ಶಾಂತಿಂ ಶಾಂತಿಂ ಶಾಂತಿ ಅಂತ ಬರುತ್ತೆ. ಪ್ರತಿನಿತ್ಯ 108 ಸಲ ಹೇಳ್ಕೊಳ್ಳಿ, ಅಥವಾ ಸೋಮವಾರನಾದರೂ ಹೇಳ್ಕೊಳ್ಳಿ. ಮತ್ತೆ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಂತಾ ಇರಿ, ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಮತ್ತೆ ಯಾರಿಗಾದ್ರೂ ಪ್ರಿಡಿಕ್ಷನ್ ಇದೆಯಾ, ಕೇಳೋದಿದೆಯಾ?
ಯಾರಿಗಾದ್ರೂ ಇದೆಯಾ? ಇಲ್ಲ ಅಂದರೆ ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ. ಇಲ್ವಾ? Vijay sir, all the best. No problem sir, no problem. ಚೆನ್ನಾಗಿ ಸೂರ್ಯದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಸರ್ ನೀವು. ವಿಜಯ್ ಸರ್, ಅರವಿಂದ್ ಶಿವನಿ ಸರ್, ಇನ್ನೊಂದ್ಸಲ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸಿ ಅರವಿಂದ್ ಸರ್, ಬೇಗ ಕಳಿಸಿ ಸರ್. ಇಷ್ಟೇ ಸಾಕು ಸರ್. ವಿಜಯ್ ಸರ್, ಮತ್ತೇನೋ ನೀವು ಬೇರೆ ಪೂಜೆ ಥರ ಏನೂ ಮಾಡಿಸ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಅರವಿಂದ್ ಸರ್ ಬೇಗ ಕಳಿಸಿ. 10/10/1997 sir. Arvind sir like ಮಾಡಿ ಹಾಗೆ ದಯವಿಟ್ಟು. ಲೈಕ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಒಂದೇ ಒಂದು ಲೈಕ್ ಮಾಡಿ. 2:22 PM. Sir ಎಲ್ಲಿಟ್ಟಿರೋದು? ಎಲ್ಲಿಟ್ಟಿರೋದು? ನಾಗದರ್ಶಿ sir, sir ನೀವು ಒಂದ್ಸಲ ನನ್ನ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾಗ ಸರ್, ಅರವಿಂದ್ ಸರ್ ಎಲ್ಲಿಟ್ಟಿರೋದು ನಿಮಗ? ನಾಗ ಸರ್ ನನ್ನ ನಂಬರ್ ತೊಗೊಳ್ಳಿ, 8904951958. ಕಾಲ್ ಮಾಡಿ ಈಗಲೇ. ನಾನು ಬೇಕಾದ್ರೆ ಸ್ವಲ್ಪ ಲೈವ್ ಆದ ತಕ್ಷಣ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. 1 ಗಂಟೆ ಸರ್. ಉತ್ತರ ರಾಶಿ ನಕ್ಷತ್ರ ಮಕರ ರಾಶಿ ಆಗುತ್ತೆ ನಿಮ್ಮ ಮಗಂದು. ಅರವಿಂದ್ ಸರ್ ಕರೆಕ್ಟಾ? ಗುರು ಚಂದ್ರ ಸರ್, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಮಕರ ಲಗ್ನ ಕೂಡ ಅದೇ ಆಗುತ್ತೆ.
ಸರ್ ಅರವಿಂದ್ ಸರ್, ಮೇಯ್ನ್ ಮುಖ್ಯವಾಗಿ ಇವ್ರು ಊಟ ಮಾಡಿದ್ರೆ ಮಾಡ್ಬಿಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಕರೆಕ್ಟಾ? ಊಟ ಮಾಡಿದ್ರೆ ಜಾಸ್ತಿ ಮಾಡ್ತಾರೆ, ಇಲ್ಲ ಅಂದರೆ ಊಟನೇ ಮಾಡೋದಿಲ್ಲ ಕೆಲವೊಂದ್ಸಲ, ಆ ಥರ ಇರುತ್ತೆ. ಮತ್ತು ಮಾತು ಕೂಡ ಕೆಲವೊಂದ್ಸಲ ರಫ್ ಆಗಿ ಬರ್ತಾ ಇರುತ್ತೆ, ಅಂದರೆ ಸ್ಟ್ರೈಟ್ ಫಾರ್ವರ್ಡ್ ಸುಮ್ಮನೆ ಮಾತಾಡ್ಬಿಡ್ತಾರೆ. ಸೊ ಆ ಥರ ಇರುತ್ತೆ. ಎಸ್, ಬಟ್ ನೀವು ತುಂಬ ಸ್ಟ್ರಗಲ್ ಪಟ್ಟಿದ್ದೀರಲ್ವ ಸರ್, ಪಿತೃದೋಷ ಇದೆ, ಹೆವಿ ಪಿತೃದೋಷ ಇದೆ. ಫಸ್ಟ್ ಪಿತೃದೋಷ ನಿವಾರಣೆ ಮಾಡ್ಕೊಳ್ಳಿ. ನೀವು ತುಂಬ ಕಷ್ಟಪಟ್ಟಿದ್ದೀರಾ, ಎಸ್ಪೆಷಲಿ ಈ ಸೋದರರ ಒಂದು ವಿಚಾರದಲ್ಲಿ ಕಷ್ಟಪಟ್ಟಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮೊದಲು ಪಿತೃದೋಷ ಕ್ಲಿಯರ್ ಮಾಡಿಸ್ಕೊಳ್ಳಿ. ಗೋಕರ್ಣದಲ್ಲಿ ಪಿತೃದೋಷ ಕ್ಲಿಯರ್ ಮಾಡಿಸ್ಕೊಳ್ಳಿ. ನಮ್ಮ ಒಂದು ಪುರೋಹಿತರು ಇದ್ದಾರೆ, ತುಂಬ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾನು ಅವ್ರ ನಂಬರ್ ಕಳಿಸ್ಕೊಡ್ತೀನಿ. ಆದರೆ ಈ ಹುಡುಗಂದು ಏನಾಗಿದೆ ಅಂದರೆ, ಕೇಂದ್ರ ಸ್ಥಾನದಲ್ಲೇ ನಮಗೆ ಗುರು ಇರೋದ್ರಿಂದ, ಗುರು ನೀಚನಾಗಿದ್ರು ಕೂಡ ಸ್ವಲ್ಪ ಗುರು ನೀಚಭಂಗ ರಾಜಯೋಗ ಆಗಿರುತ್ತೆ. ಅರ್ಥ ಆಗ್ತಿದೆ? ಸ್ವಲ್ಪ ನೀಚಭಂಗ ರಾಜಯೋಗನೂ ಇದೆ ಸರ್. ಇವ್ರಿಗೆ ಯಾವಾಗಲಾದರೂ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಮೇಲಿಂದ ಕೆಳಗಡೆ ಬಿದ್ದು ಚಿಕ್ಕಂದಲ್ಲಿ ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡಿದ್ರಾ ಅರವಿಂದ್ ಸರ್? ಬೇಗ ಹೇಳಿ ಸರ್ ಆನ್ಸರು. ಅದೇ ಸರ್, ಚಿಕ್ಕಂದಲ್ಲಿ ಏನಾದರೂ ಗಾಯ ಮಾಡ್ಕೊಂಡಿದ್ರಾ ಕೆಳಗಡೆ ಬಿದ್ದು, ಅಥವಾ ಏನಾದರೂ ಆ ಥರ ಆಗಿತ್ತಾ? ಆಕಸ್ಮಿಕವಾಗಿ ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡಿದ್ರಾ? ನೋ. ಮುಂಬರುವ ದಿನಗಳಲ್ಲಿ ಆ ಥರ ಪ್ರಾಬ್ಲಮ್ ಆಗುತ್ತೆ. ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿರೋದಕ್ಕೆ ಹೇಳಿ. How is the future? ಪಿತೃದೋಷ ಕ್ಲಿಯರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಅಡಚಣೆ ಉಂಟಾಗುತ್ತೆ. ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಸ್ಲೋ ಇರ್ತಾರೆ. ನಾಗ ಸರ್, ಇವಾಗ ಕಾಲ್ ಕಟ್ ಮಾಡಿದ ತಕ್ಷಣ ಕಾಲ್ ಮಾಡಿ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅರವಿಂದ್ ಸರ್ ಓಕೆನಾ? How is future ಅಂತ ಕೇಳ್ತಾ ಇದ್ದೀರಾ. ಸಾಮಾನ್ಯವಾಗಿರುತ್ತೆ. ಮೊದಲೇ ಬರೆದಿಟ್ಕೊಂಬಿಡಿ. ನಿಮ್ಮ ಈಗ ಏನು ನೀವು ಕಳಿಸಿದಿರಲ್ಲ, ಉದ್ಯೋಗದಲ್ಲಿ ತುಂಬ ಕಷ್ಟಪಡಬೇಕು, ಸ್ಟ್ರಗಲ್ ಜಾಸ್ತಿ ಇರುತ್ತೆ. ಸೊ ಪಿತೃದೋಷ ನಿವಾರಣೆ ಮಾಡಿಕೊಂಡು ಈಶ್ವರನಿಗೆ ಯಥೇಚ್ಛವಾಗಿ ಪೂಜೆಗಳನ್ನು ಮಾಡ್ತಾ ಇರೋದು, ಮೃತ್ಯುಂಜಯ ಮಂತ್ರವನ್ನು ಸ್ವತಃ ಹೇಳ್ಕೋಬೇಕು. ಓಂ ನಮಃ ಶಿವಾಯ ಪ್ರತಿನಿತ್ಯನೂ ಕೂಡ ಒಂದು 1000 ಸಲ ಹೇಳ್ಕೊಂಡ್ರು ಕಡಿಮೆನೆ, ಓಕೆನಾ? ಎಷ್ಟು ದಿನ ಮಾಡ್ತಾರೋ ಅಷ್ಟು ಒಳ್ಳೆಯದು. ಮತ್ತು ಕಾಲಭೈರವೇಶ್ವರ, ಅದನ್ನೇ ಸರ್ ನಾನು ಜಾಬ್ ಬಗ್ಗೆನೇ ಹೇಳ್ತಾ ಇದ್ದೀನಿ. ಜಾಬಲ್ಲಿ ತುಂಬ ಸ್ಟ್ರಗಲ್ ಫೇಸ್ ಮಾಡಬೇಕು, ಜಾಬ್ ಮಾಡೋಕ್ಕೆ ಆಗಲ್ಲ ಅವ್ರಿಗೆ, ಆ ಥರ ಸಿಚುಯೇಷನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ಪಿತೃದೋಷ ನಿವಾರಣೆ ಮಾಡ್ಕೊಳ್ಳಿ. ಆಮೇಲೆ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಆಗಿಂದಾಗೆ ಸ್ವಲ್ಪ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಾ ಇರಿ. ಮೃತ್ಯುಂಜಯ ಮಂತ್ರ ಮತ್ತೆ ಓಂ ನಮಃ ಶಿವಾಯ ಇಷ್ಟು ಪರಿಹಾರ ಮಾಡ್ಕೊತ ಹೋದ್ರೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಮತ್ತೆ ಗುರು ತುಂಬಾ ಬಲಹೀನ ಆಗಿರೋದ್ರಿಂದ ಗುರು ಶಾಂತಿ ಮಾಡಿಸ್ಕೊಳೋದು. ಗುರು ಶಾಂತಿ ಅಂದ್ರೆ ಆಗಿಂದಾಗೆ ಲಡ್ಡುನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಂಚೋದಕ್ಕೆ ಪ್ರಯತ್ನ ಪಡಿ.
ಸರ್, ನಾಗ ಸರ್ ಇದ್ದೀರಾ? ಅರವಿಂದ್ ಸರ್, ಒಂದು ಲೈಕ್ ಮಾಡಿ ದಯವಿಟ್ಟು. ಹೇಳ್ತಕ್ಕಂಥ ಪರಿಹಾರ ನೀವು ಮಾಡ್ಕೋಬೇಕು. ಅಲ್ಲಿ ಪರಿಹಾರ ಮಾಡ್ಕೊಳೋದಕ್ಕೂ ನಿಮಗೆ ಬಿಡೋದಿಲ್ಲ, ಅಷ್ಟು ಕರ್ಮ ಇದೆ ಅಲ್ಲಿ. ನಿಮಗೆ ಯಾವುದು ಕರೆಕ್ಟಾಗಿ ಪರಿಹಾರ ಮಾಡ್ಕೊಳಕ್ಕೂ ಆಗಲ್ಲ. ಎಷ್ಟೇ ಜ್ಯೋತಿಷಿಗಳ ಹತ್ರ ಹೋದ್ರೂ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ವಿನಃ ನಾನು ಹೇಳ್ತಕ್ಕಂಥ ಪರಿಹಾರ ನೀವು ಸ್ವತಃ ಮಾಡ್ಕೊಂಡ್ರೆ ಮಾತ್ರ ಡೆಫಿನೆಟ್ಲಿ ರಿಲೀಫ್ ಸಿಗ್ತಾ ಹೋಗುತ್ತೆ. ನಾಗ ಸರ್ ಇದ್ದೀರಾ? ನಾಗ ಸರ್ ಇದ್ದೀರಾ? ನಾಗ ಸರ್? ಓಕೆ, ನಾಗ ಸರ್ ಇದ್ದರೆ ಈಗ ನಾನು ಲೈವ್ ಕಟ್ ಮಾಡ್ತೀನಿ, ನೀವು ಕಾಲ್ ಮಾಡಿ 8904951958. All the best Arvind sir.